ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಮತ್ತು ಗಂಡು ವಶೀಕರಣ, ಸಂತಾನ, ಕೋರ್ಟ್ಗೆ ಸಾಲಬಾಧೆ, ಹಣವಶ, ಧನವಶ, ವಿದ್ಯೆ, ಉದ್ಯೋಗ, ಇನ್ನೂ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಲಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ಅವರಿಗೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ. Nine double zero double four one four two seven ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ನಾಲ್ಕು ಒಂದು ನಾಲ್ಕು ಎರಡು ಏಳು.
ವನಜ ಒಂಟಿಯಾಗಿ ಕುಳಿತು ಆಲೋಚನೆ ಮಾಡುತ್ತಿದ್ದಾಳೆ. ಆ ದಿನ ನಡೆದ ಸನ್ನಿವೇಶವನ್ನು ನೆನೆಸಿಕೊಂಡು ಮನಸ್ಸಿನಲ್ಲಿ ಮುಸುಮುಸಿ ನಗುತ್ತಿದ್ದಾಳೆ. ಯಾಕೆಂದರೆ ಆ ದಿನ ಇಂಥದೊಂದು ನಡೆಯುತ್ತದೆ ಅಂತ ಯಾವತ್ತೂ ಕನಸು ಕೂಡ ಕಂಡಿರಲಿಲ್ಲ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು ವನಜ. ಚಿಕ್ಕಂದಿನಿಂದಲೂ ಬಹಳ ಕಷ್ಟವನ್ನು ಕಂಡವಳು. ಬೆಳೆದು ನಿಂತಾಗ ಹಿರಿಯರು ನೋಡಿ ಕೇಳಿ ಹುಡುಗನೊಬ್ಬನನ್ನು ಹುಡುಕಿ ಮದುವೆ ಮಾಡಿದ್ದರು. ಮದುವೆಯ ನಂತರ ತನ್ನ ಕಷ್ಟಕ್ಕೆಲ್ಲ ಒಂದು ಕೊನೆ ಬೀಳುತ್ತದೆ ಅಂತ ಅಂದುಕೊಂಡಿದ್ದಳು ವನಜ. ಆದರೆ ಅಂಥ ಬದಲಾವಣೆ ಏನೂ ಆಗಲಿಲ್ಲ. ಮದುವೆಯಾಗಿಯೂ ಕೆಲವು ವರ್ಷಗಳು ಕಳೆಯುತ್ತಾ ಬಂದರೂ ವನಜಳ ಕಷ್ಟ ಹಾಗೆಯೇ ಇತ್ತು. ಅವಳ ಗಂಡ ಕುಡಿತದ ಚಟಕ್ಕೆ ಒಳಗಾಗಿದ್ದ. ಹಾಗೆ ನೋಡಿದರೆ ಮದುವೆಯ ಮೊದಲಿನ ದಿನಗಳಲ್ಲಿ ಅವನು ಚೆನ್ನಾಗಿಯೇ ಇದ್ದ. ಕಾಲಕಾಲಕ್ಕೆ ಹೆಂಡತಿಯನ್ನು ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗಿ ಪ್ರೀತಿ ತೋರಿಸುತ್ತಿದ್ದ. ಇಬ್ಬರು ಮಕ್ಕಳು ಕೂಡ ಜನಿಸಿದರು. ಮಕ್ಕಳಾದ ನಂತರ ಅವನ ನಿಜರೂಪ ಹೊರಗೆ ಬಂತು. ಅವನಿಗೆ ಮದುವೆ ಮುಂಚಿನಿಂದಲೂ ಕುಡಿಯುವ ಚಟ ಇತ್ತು ಎನ್ನುವುದು ತಡವಾಗಿ ವನಜಾಗೆ ಗೊತ್ತಾಯಿತು. ಯಾಕೆಂದರೆ ಅವನು ಈ ಮಧ್ಯೆ ತುಂಬಾ ಕುಡಿಯುತ್ತಿದ್ದ. ಕೂಲಿ ಕೆಲಸ ಮಾಡುವವನು ತನ್ನ ಕಡಿಮೆ ಸಂಬಳದಲ್ಲೂ ಮೊದಲು ಸಂಸಾರವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದ. ಆದರೆ ಈಗ ಕುಡಿತದ ಹುಚ್ಚು ಹೆಚ್ಚಾಗಿದ್ದರಿಂದ ಅವನು ಕೆಲಸಕ್ಕೆ ಸರಿಯಾಗಿ ಹೋಗುತ್ತಿರಲಿಲ್ಲ. ಸ್ವಲ್ಪ ದಿನಗಳಲ್ಲಿ ಕೆಲಸಕ್ಕೆ ಹೋಗುವುದನ್ನೇ ನಿಲ್ಲಿಸಿದ. ಇದರಿಂದ ಮನೆಯಲ್ಲಿ ತಿನ್ನುವುದಕ್ಕೂ ಸಮಸ್ಯೆ ಆಗತೊಡಗಿತು. ಹೀಗಾಗಿ ವನಜ ಒಂದು ನಿರ್ಧಾರಕ್ಕೆ ಬಂದಳು. ಸಂಸಾರವನ್ನು ನಡೆಸುವುದಕ್ಕಾಗಿ ತಾನು ಕೆಲಸಕ್ಕೆ ಹೋಗಲು ನಿರ್ಧಾರ ಮಾಡಿದ್ದಳು. ಒಂದು ಐದಾರು ಮನೆಗಳಲ್ಲಿ ಅಡುಗೆ ಕೆಲಸಕ್ಕೆ ಹೋಗತೊಡಗಿದಳು. ಹೀಗೆ ಹೋಗುವ ಒಂದು ಮನೆಯಲ್ಲಿ ರಾಜು ಎನ್ನುವವನಿದ್ದ. ಅವನಿಗೂ ಮದುವೆಯಾಗಿದೆ. ಆದರೆ ಅವನಿಗೆ ಹೆಂಗಸರ ಹುಚ್ಚು ಸ್ವಲ್ಪ ಜಾಸ್ತಿ. ಅವನ ಕಣ್ಣು ವನಜಾಳ ಮೇಲೆ ಬಿದ್ದಿತು. ಯಾಕೆಂದರೆ ವನಜಗೆ ಮದುವೆಯಾಗಿಯೂ ಮಕ್ಕಳಾದರೂ ಅವಳ ಸೌಂದರ್ಯಕ್ಕೆ ಕಡಿಮೆಯಾಗಿರಲಿಲ್ಲ. ಇನ್ನು ದಂತದ ಗೊಂಬೆಯಾಗಿದ್ದಳು. ವನಜ ರಾಜುವಿನ ಮನೆಯಲ್ಲಿ ಕೆಲಸ ಆರಂಭಿಸಿದ ದಿನದಿಂದ ಅವನ ಕಣ್ಣು ವನಜಳನ್ನು ಹಿಂಬಾಲಿಸುತ್ತಿತ್ತು. ಹೇಗಾದರೂ ಮಾಡಿ ಒಂದು ದಿನ ಅವಳನ್ನು ತನ್ನ ಆಟಕ್ಕೆ ಬಳಸಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದ. ಆದರೆ ಜೀವನದಲ್ಲಿ ಕಷ್ಟವನ್ನು ಕಂಡು ಬೆಳೆದ ವನಜ ಅಷ್ಟು ಸುಲಭವಾಗಿ ಒಲಿಯುವುದಿಲ್ಲ ಅನ್ನುವ ವಿಷಯ ಅವನಿಗೆ ಗೊತ್ತಿತ್ತು. ಹಾಗಾಗಿ ಅವಸರ ಮಾಡದೆ ನಿಧಾನಕ್ಕೆ ಅವಳ ಜೊತೆ ಮಾತಿನಲ್ಲಿ ತೊಡಗಿ ಅವಳನ್ನು ಒಲಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದ. ಆಗಾಗ ಅವಳ ಕಷ್ಟದ ಬಗ್ಗೆ ಕೇಳುವುದು, ಅವಳಿಗೆ ಪ್ರೀತಿಯಿಂದ ಮಾತನಾಡುವುದು ಮಾಡುತ್ತಿದ್ದ.
ದಿನ ಬೆಳಗಾದರೆ ಗಂಡನ ಬೈಗುಳವನ್ನೇ ಕಂಡು ಬೆಳೆದ ವನಜಾಗೆ ರಾಜುವಿನ ಪ್ರೀತಿಯ ಮಾತುಗಳು ಸ್ವಲ್ಪ ಹಿತ ಎನಿಸಿತು. ಅವಳು ಕೂಡ ರಾಜುವಿನ ಜೊತೆ ಮಾತನಾಡುವುದಕ್ಕೆ ಇಷ್ಟಪಡುತ್ತಿದ್ದಳು. ಆ ಸಮಯದಲ್ಲಿ ರಾಜುವಿನ ಹೆಂಡತಿ ಹೆರಿಗೆಗಾಗಿ ತವರಿಗೆ ಹೋಗಿದ್ದಳು. ವನಜಳನ್ನು ಒಲಿಸಿಕೊಳ್ಳಲು ಇದೇ ಸರಿಯಾದ ಸಮಯ ಎಂದು ರಾಜು ಅಂದುಕೊಂಡ. ಆ ದಿನ ವನಜ ನಿತ್ಯದಂತೆ ಕೆಲಸಕ್ಕೆ ಬಂದಿದ್ದಳು. ಕೋಣೆಯೊಂದನ್ನು ಕ್ಲೀನ್ ಮಾಡುತ್ತಿದ್ದಳು. ಆ ದಿನ ಅವಳು ಉಟ್ಟುಕೊಂಡ ಸೀರೆಯಲ್ಲಿ ಒಳ್ಳೆಯ ಅಪ್ಸರೆಯಾಗಿ ಕಾಣಿಸುತ್ತಿದ್ದಳು. ರಾಜು ಅವಳನ್ನು ನೋಡಿ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಇವತ್ತು ಏನಾದರೂ ಒಂದು ಕೈ ನೋಡಬೇಕು ಅಂತ ಅಂದುಕೊಂಡ. ರಾಜು ವನಜಾಳನ್ನು ಹತ್ತಿರ ಕರೆದು, ನೀನು ಕುದುರೆ ಸವಾರಿಯನ್ನು ನೋಡಿದ್ದೀಯಾ ಅಂತ ಕೇಳಿದ. ವನಜ ಅರ್ಥವಾಗದೆ ಏನದು ಅಂತ ಕೇಳಿದಳು. ನಿನಗೆ ಮುಂದೆ ಅರ್ಥವಾಗುತ್ತದೆ ಅಂತ ಸ್ವಲ್ಪ ಒಗಟಾಗಿ ಹೇಳಿದ. ನನಗೆ ಸ್ವಲ್ಪ ತಲೆನೋವು ಬರುತ್ತಿದೆ, ಹಚ್ಚಿಕೊಡಲು ಏನಾದ್ರೂ ತರ್ತೀಯಾ ಅಂತ ಕೇಳಿದ. ವನಜ ಸರಿಯೇ ಅಂತ ಅವಸರದಲ್ಲಿ ಇನ್ನೊಂದು ಕೋಣೆಗೆ ಓಡಿದಳು. ಹೀಗೆ ಹೋಗುವಾಗ ನೆಲದ ಮೇಲೆ ಚೆಲ್ಲಿದ್ದ ನೀರಿನಲ್ಲಿ ಕಾಲು ಜಾರಿ ಬಿದ್ದಳು. ಅಮ್ಮನೇ ಅಂತ ಕೂಗಿದಳು. ರಾಜು ಓಡಿ ಹೋಗಿ ಅವಳನ್ನು ಎತ್ತಿಕೊಂಡ. ಹಾಗೆ ಅವಳನ್ನು ಎತ್ತಿಕೊಂಡು ಸೋಫಾದ ಮೇಲೆ ಕುಳ್ಳಿರಿಸಿದ. ಅವನ ಸ್ಪರ್ಶಕ್ಕೆ ವನಜ ಸ್ವಲ್ಪ ನಾಚಿದಳು. ಬಹಳ ದಿನಗಳ ನಂತರ ಇನ್ನೊಬ್ಬ ಪುರುಷನ ಸ್ಪರ್ಶ ಅವಳ ಮನಸ್ಸಿನಲ್ಲಿ ತುಂಬಾ ಆಸೆಗಳನ್ನು ಮೂಡಿಸಿತು. ಅವಳು ತನಗೆ ತಿಳಿಯದಂತೆ ರಾಜುಗೆ ಸಂಪೂರ್ಣವಾಗಿ ಶರಣಾದಳು. ಇಬ್ಬರು ಮನಸ್ಸಿಗೆ ಬಂದಂತೆ ಎಲ್ಲಾ ಕಾರ್ಯಗಳನ್ನು ಮುಗಿಸಿದರು. ಕುದುರೆ ಆಟ ಅಂದರೆ ಇದೆ, ನಾನು ಹೇಳಿದ ಕುದುರೆ ಸವಾರಿ ಇದೆ ಅಂತ ರಾಜು ನಗುತ್ತಾ ಹೇಳಿದ. ವನಜ ನಾಚಿ ನಕ್ಕಳು. ರಾಜುವಿನ ಹೆಂಡತಿ ತವರಿನಲ್ಲಿ ಇದ್ದುದರಿಂದ ಇಬ್ಬರಿಗೂ ಬಹಳ ದಿನಗಳ ತನಕ ಈ ಸುಖ ಸಿಕ್ಕಿತು. ಒಂದು ದಿನ ವನಜ ರಾಜುವಿನ ಮನೆಗೆ ಕೆಲಸಕ್ಕೆ ಬರುವಾಗ ತನ್ನ ಗಂಡನ ಜೊತೆ ಜಗಳಾಡಿಕೊಂಡು ಬಂದಿದ್ದಳು. ಅಡುಗೆ ಮಾಡುತ್ತಾ ನಿಂತಿರುವಾಗ ರಾಜು ಯಾವುದೋ ತಮಾಷೆಯಾಗಿ ಮಾತನಾಡುತ್ತಿದ್ದ. ವನಜ ತನ್ನ ಕೋಪವನ್ನು ಅವನ ಮೇಲೆ ತೀರಿಸಿಕೊಳ್ಳುತ್ತಿದ್ದಳು. ರಾಜು ಅವಳನ್ನು ತಣ್ಣಗಾಗಿಸಲು ಪ್ರಯತ್ನಿಸುತ್ತಿದ್ದ. ಅವನ ಮಾತುಗಳನ್ನು ಕೇಳಿಸಿಕೊಳ್ಳದೆ ಕಣ್ಣು ಮುಚ್ಚಿ ನಿಂತಿದ್ದಳು. ಅಷ್ಟರಲ್ಲಿ ಒಲೆಯ ಮೇಲೆ ಕುಕ್ಕರ್ ವಿಷಲ್ ಕೇಳಿಸಿತು. ವನಜ ಕಣ್ಣು ತೆರೆದು ನೋಡಿದಳು. ನೋಡಿದರೆ ತನ್ನ ಪಕ್ಕದಲ್ಲಿದ್ದ ಅಲಾರಾಂ ಶಬ್ದ ಮಾಡುತ್ತಿತ್ತು. ಒಮ್ಮೆಲೆ ಎದ್ದು ಕುಳಿತಳು. ಅಬ್ಬಾ, ಇದು ಎಲ್ಲ ಕನಸೇ ಅಂತ ಅವಳು ಹೋಗಿ ಮಕ್ಕಳಿಗೆ ತಿಂಡಿ ಮಾಡಲು ಅಡುಗೆ ಮನೆಗೆ ಹೋದಳು. ಮನೆಯ ಕೆಲಸವನ್ನು ಮುಗಿಸಿ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ರಾಜುವಿನ ಮನೆಗೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.